ಹಾಯ್ ಹಲೋ ಎಲ್ರಿಗೂ welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇವತ್ತು ಅಣ್ಣಯ್ಯ ಧಾರಾವಾಹಿಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ಪ್ರಿಯಾಂಕಾ ಮತ್ತು ಅವರಪ್ಪ ಬಂದು ಪ್ರಿಯಾಂಕಾ ಹೇಳ್ತಾ ಹೇಳ್ತಾ ಇರ್ತಾಳೆ ಅವರಪ್ಪನಿಗೆ, ಯಾಕೋ ಇವತ್ತು ಸೀನಾ ಫೋನ್ನ ಎತ್ತಾ ಇಲ್ಲ ಮೂರು ದಿನದಿಂದ ಅಪ್ಪ ಅಂತೇಳ್ಬಿಟ್ಟು ಮನೆಗೆ ಹೋಗಿ ಬರೋಣ ಬಾ ಅಂಥೇಳಿ ಕರ್ಕೊಂಡು ಶಿವು ಅವ್ರ ಮನೆಗೆ ಹೋಗ್ತಾರೆ. ಶ್ರೇಯನ್ ಮದುವೆ ಇದೆ ಅಲ್ಲ, ಅದಕ್ಕೆ ಏನಾದರೂ ಫೋನ್ ಎತ್ತಾ ಇಲ್ಲ ಏನೋ ಅಂತೇಳ್ಬಿಟ್ಟು ಅವ್ರ ಮನೆಗೆ ಬರ್ತಾಳೆ. ಬಂದ ತಕ್ಷಣ ಅವರು ಶಿವು ನೋಡಿಬಿಡ್ತಾನೆ ಬರೋದು, ಯಾರೋ ತಂದೆ ಮಗಳು ಇಬ್ಬರು ಬರ್ತಾ ಇದ್ದಾರೆ ಅಂಥೇಳಿ ಹೊರಗಡೆ ಬರ್ತಾನೆ ಶಿವು. ಯಾರು ನೀವು, ಯಾರು ಬೇಕಾಗಿತ್ತು ನಿಮಗೆ ಅಂತೆ, ನಮಗೆ ಸೀನಾ ಬೇಕಾಗಿತ್ತು ಅಂತ ಹೇಳ್ತಾರೆ ಅವರು. ಸೀನಾ ಸೀನಾ ಅಂದ್ಕೊಂಡು ಒಳಗಡೆ ಹೋಗ್ತಾರೆ. ಯಾರು ಸೀನನ್ ನೋಡೋಕ್ಕೆ ಬಂದಿದ್ದಾರೆ ಅಂಥೇಳಿ ಸೀನನ್ಗೆ ಹೇಳೋಕ್ಕಂತೆ ಹೊರಗಡೆ ರೂಮಲ್ಲಿ ಕೂತ್ಕೊಂಡಿರ್ತಾನೆ ಸೀನಾ. ಆವಾಗ ನೆಕ್ಸ್ಟಲ್ಲಿ ಗುಂಡಮ್ಮ ಮತ್ತು ಅವ್ರ ಅಕ್ಕ ತಂಗಿಯಂದಿರು ಎಲ್ಲರೂ ಕೂತ್ಕೊಂಡಿರ್ತಾರೆ. ಅವನ ರೂಮಲ್ಲಿ ಒಂದು ಡೈರಿ ಇರುತ್ತೆ. ಆ ಡೈರಿಯಲ್ಲಿ ಪ್ರಿಯಾಂಕನ ಬಗ್ಗೆ ಎಲ್ಲ ಥರದ ಡೀಟೇಲ್ಸನ್ನು ಬರೆದಿರ್ತಾನೆ ಸೀನಾ. ಅದನ್ನು ನೋಡಿರಲ್ಲ ಅವರು, ಸುಮ್ಮನೆ ಏನೋ ಬುಕ್ ಇದೆ ಅಂತೇಳಿ ಇಟ್ಕೊಂಡು ಕೂತ್ಕೊಂಡಿರ್ತಾರೆ ಹಾಗೆ. ಅದರಲ್ಲಿ ಒಂದು ಫೋಟೋ ಇಟ್ಟಿರ್ತಾರೆ ಮತ್ತು ಸೀನಾ ಮತ್ತು ಅವರು ಪ್ರಿಯಾಂಕಾ ಅವ್ರದ್ದು. ಅದನ್ನು ನೋಡಿರಲ್ಲ ಅವ್ರು, ಹಿಂದ್ಗಡೆ ಏನೋ ಬರೆದಿರುತ್ತೆ ಅಂಥೇಳಿ ಕೈಯಲ್ಲಿ ಎತ್ಕೊಳ್ತಾ ಇರ್ತಾರೆ. ಅದು ಮುಂದಿನ ಸೀನಲ್ಲಿ, ನಾಳೆ ಸೀನಲ್ಲಿ ತೋರಿಸ್ತೀನಿ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. ನಿಮಗೆ ಇದೇ ಥರ ಹೊಸ ಹೊಸದಾಗಿ ಎಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ರು. Thank you for watching.